ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ ನಟ ಆಟೋ ರಾಜ ಶಂಕರಣ್ಣವರ ಹುಟ್ಟುಹಬ್ಬ ದಿನಾಂಕ 9-11-2025, ಅಂದರೆ ನಾಳೆನೋ ಸ್ವಾಮಿ, ನಾಳೆ ಹಿರಿಯೂರಿನಲ್ಲಿ ಶಂಕರ್ನಾಗ್ ಅಭಿಮಾನಿಗಳ ಕಲಾವೇದಿಕೆ ಅರ್ಪಿಸುವ Hiriyur brothers Kannada karaoke orchestra, Guru Shankarnag digital photo studio, Karnataka ರಾಜ್ಯ ಗುರು ಶಂಕರ್ನಾಗ್ ಮಿಮಿಕ್ರಿ ಹಾಸ್ಯ ಜಾನಪದ ವಿವಿಧ ಕಲಾವಿದರ ಸಾಂಸ್ಕೃತಿಕ ಕಲಾ ಸಂಘ ಹಾಗೂ ಅಮೃತ ಮಹಿಳಾ ಸ್ವಸಹಾಯ ಸಂಘ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಶಂಕರಣ್ಣವರ 71ನೇ ವರ್ಷದ ಹುಟ್ಟುಹಬ್ಬ ಹಾಗೂ ಕನ್ನಡ ರಾಜ್ಯೋತ್ಸವ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಹುಟ್ಟುಹಬ್ಬದ ಅಂಗವಾಗಿ ನಾಳೆ ಹಿರಿಯೂರಿನಲ್ಲಿ ನೆಹರು ಮೈದಾನದಲ್ಲಿರುವ ಕಡಲೆಕಾಯಿ ಮಂಡಿನಲ್ಲಿ, ಅಂದರೆ ಹಳೆ ಕಡಲೆಕಾಯಿ ಮಂಡಿನಲ್ಲಿ ಏನು ರೋಟರಿ ಭವನದಲ್ಲಿ ನಮ್ಮ ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂಡಿದ್ದೀವಿ. ಈಗಾಗಲೇ ಹಲವಾರು ಜಿಲ್ಲೆಗಳಿಂದ ನಮಗೆ ಅರ್ಜಿಗಳನ್ನು ಸಲ್ಲಿಸಿ ಅವರಿಗೆ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ತಪ್ಪಿಸದೆ ತಾವು ಏನು ಇವತ್ತು ನಮ್ಮ ನಾಳೆ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ನೀವು ಅರ್ಜಿಗಳನ್ನು ಹಾಕಿದಿರಿ, ನೀವು ಸೆಲೆಕ್ಷನ್ ಆಗಿದ್ದೀರಿ. ನೀವು ತಪ್ಪದೇ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. ಪ್ರಶಸ್ತಿ ಪ್ರದಾನದ ಒಂದು ಕಾರ್ಯಕ್ರಮನ ಸಮಸ್ತ ಕನ್ನಡದ ಅಭಿಮಾನಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ತಾವುಗಳು ಸಹ ಕಾರಣೀಭೂತರಾಗಬೇಕಾಗತ್ತೆ. ನಾಳೆ 11 ಗಂಟೆಗೆ 9-11-2025 ಭಾನುವಾರ ಬೆಳಗ್ಗೆ ನಾಳೆ 11 ಗಂಟೆಗೆ ಹಿರಿಯೂರಿನ ರೋಟರಿ ಭವನದಲ್ಲಿ ಶಂಕರ್ನಾಗ್ ಕಲಾವೇದಿಕೆ ವತಿಯಿಂದ ಆಯೋಜನೆ ಮಾಡ್ಕೊಂಡಿದ್ದೀವಿ ವಿವಿಧ ವಿವಿಧ ಕನ್ನಡ ಪರ ಸಂಘಟನೆಗಳ ಮೂಲಕ. ದಯಮಾಡಿ ಯಾರೂ ಸಹ ಮಿಸ್ ಮಾಡದೆ ಈ ಒಂದು ಕಾರ್ಯಕ್ರಮಕ್ಕೆ ಬನ್ನಿ. ಅಲ್ಲಿ ಹಾಲು ಜೇನಿಗಿಂತ ಮೇಲು ತಾಯಿನಾಡು ಕನ್ನಡ ಸಾಂಸ್ಕೃತಿಕ ಕಾರ್ಯಕ್ರಮ ಸಹ ಇರುತ್ತೆ. ತಾವೆಲ್ಲರೂ ಬಂದು ತನು ಮನ ಧನ ಸಹಾಯಗಳೊಂದಿಗೆ ನನಗೆ ಸಹಕರಿಸಿ. ಭಾಳ ಕಷ್ಟಕರದಲ್ಲಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀನಿ. ತಾವೆಲ್ಲರೂ ಬಂದು ಸಹಾಯ ಮಾಡಿ, ಸಹಕಾರ ನೀಡಿ, ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಕೊಡಿ ಅಂತ ಮತ್ತೊಮ್ಮೆ ಮತ್ತೊಮ್ಮೆ ನಿಮಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಇದೆಲ್ಲದರ ಜೊತೆ ಜೊತೆಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹ ಕೊಡಿ. ನಾವು ಈ ಕಾರ್ಯಕ್ರಮಗಳು ಏನೇ ಮಾಡಿದರೂ ಇದರಲ್ಲಿ ಬರ್ತಕ್ಕಂಥ ಹಣವನ್ನು ಸಂಗ್ರಹ ಮಾಡಿಕೊಂಡು ಶಂಕರ್ ನಾಗರವರ ಕಲಾಮಂದಿರ ಹಿರಿಯೂರು ತಾಲೂಕಿನಲ್ಲಿ ಕಟ್ಟಬೇಕು ಅಂತ ಹೊರಟಿದ್ದೀವಿ. ದಯಮಾಡಿ ನಿಮ್ಮೆಲ್ಲರ ತನು ಮನ ಧನ ಸಹಾಯಗಳೊಂದಿಗೆ ನಾಳೆ ನಡೆಯುವ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದು ಸಹಕರಿಸಿ, ಪ್ರೋತ್ಸಾಹಿಸಿ ಪ್ಲೀಸ್. ಜೈ ಕನ್ನಡಾಂಬ, ಜೈ ಭಾರತ.